ಮನುಷ್ಯನ ನಾಲಿಗೆ ರುಚಿ ದೊಡ್ಡದು. ಉಪ್ಪು, ಹುಳಿ, ಸಿಹಿ, ಖಾರ ಬಯಸುವ ನಾವು ಖಾರಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡುತ್ತೇವೆ. ಬಾಯಿಗೆ ಖಾರವೆನ್ನಿಸಿದರೂ ನಾಲಿಗೆ ಇನ್ನೂ ಬೇಕೆಂದು ಬಯಸುತ್ತದೆ. ಕೆಂಪು ಮೆಣಸು, ಹಸಿರು ಮೆಣಸಿನ ಖಾರಗಳಲ್ಲೂ ಒಬ್ಬೊಬ್ಬರಿಗೆ ಒಂದೊಂದು ವಿಧ ಇಷ್ಟ. ಹಸಿ ಮೆಣಸಿನಲ್ಲಂತೂ ನೂರಾರು ವಿಧ. ಇವೆಲ್ಲವುಗಳ ಮಧ್ಯೆ ಅದೊಂದು ಖಾರದ ಮೆಣಸು ಇದೆ ನೋಡಿ. ಸೂಜಿ ಮೆಣಸು, ನುಚ್ಚು ಮೆಣಸು, ಗಾಂಧಾರಿ ಮೆಣಸು, ಜೀರಿಗೆ ಮೆಣಸು ಅಂತೆಲ್ಲ ಕರೆಯೋ ಬರ್ಡ್ಸ್ I chilli ಅಥವಾ ನಮ್ಮ ಗ್ರಾಮ್ಯ ಭಾಷೆಯ ಚಿಟ್ಮೆಣಸು ಹಲವು ಆರೋಗ್ಯಕರ ಪ್ರಯೋಜನಗಳನ್ನು ಹೊಂದಿದೆ. ಇದರಲ್ಲಿರುವ ವಿಟಮಿನ್ಸ್, ಖನಿಜಗಳು ಮತ್ತು ಬಯೋ ಆಕ್ಟಿವ್ ಸಂಯುಕ್ತಗಳು ರುಚಿಯೊಂದಿಗೆ ಅನೇಕ ಪ್ರಯೋಜನಗಳನ್ನು ನೀಡುತ್ತವೆ. ಅದೇನು ಅಂತ ತಿಳಿದುಕೊಳ್ಳೋಣ. ಸೂಜಿ ಮೆಣಸಿನಲ್ಲಿ ವಿಟಮಿನ್ ಎ, ಸಿ ಮತ್ತು ಇ ಹೆಚ್ಚಿನ ಪ್ರಮಾಣದಲ್ಲಿ ಇದ್ದು, ಇದು ದೃಷ್ಟಿ, ರೋಗನಿರೋಧಕ ಶಕ್ತಿ ಮತ್ತು ಆಕ್ಸಿಡೇಟಿವ್ ಹಾನಿಯಿಂದ ನಮ್ಮ ದೇಹವನ್ನು ರಕ್ಷಿಸಲು ನೆರವಾಗುತ್ತದೆ. ಸೂಜಿ ಮೆಣಸಿನಲ್ಲಿನ ಕಾಪ್ಸೈಸಿನ್ ಎಂಬ ಸಂಯುಕ್ತವು ಬಲವಾದ ಆಂಟಿ ಆಕ್ಸಿಡೆಂಟ್ ಗುಣಗಳನ್ನು ಹೊಂದಿದೆ. ಇದು ದೀರ್ಘಕಾಲಿಕ ರೋಗಗಳ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲದೆ ದೇಹದ ನೋವಿನ ಪ್ರಮಾಣವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಕಾಪ್ಸೈಸಿನ್ ಜೀರ್ಣಕೋಶದ ವ್ಯವಸ್ಥೆಯನ್ನು ಉತ್ತೇಜಿಸುತ್ತದೆ, ಜೀರ್ಣರಸಗಳ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ ಮತ್ತು ಒಟ್ಟಾರೆ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಸೂಜಿಮೆಣಸು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲು ಮತ್ತು ರಕ್ತ ಸಂಚಲನವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಇದರಲ್ಲಿರುವ ವಿಟಮಿನ್ ಸಿ ಅಂಶವು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಸಾಮಾನ್ಯ ರೋಗಗಳಾದ ಶೀತ ಮತ್ತು ಜ್ವರವನ್ನು ತಡೆಯಲು ಸಹಾಯ ಮಾಡುತ್ತದೆ. ಕೆಲವು ಅಧ್ಯಯನಗಳ ಪ್ರಕಾರ ಸೂಜಿ ಮೆಣಸಿನಲ್ಲಿರುವ ಕಾಪ್ಸೈಸಿನ್ಗೆ ಕ್ಯಾನ್ಸರ್ ವಿರೋಧಿ ಗುಣಗಳಿವೆ. ಇದು ಕ್ಯಾನ್ಸರ್ ಕಣಗಳಲ್ಲಿ ಅಪೊಪ್ಟೋಸಿಸ್ ಅನ್ನು ಪ್ರೇರೇಪಿಸಿ ಅವುಗಳ ಬೆಳವಣಿಗೆಗೆ ತಡೆಯೊಡ್ಡುತ್ತದೆ. ಹಿಂದೆಲ್ಲ ಮಲೆನಾಡಿನ ತೋಟ, ಅಂಗಳ, ಹಿತ್ತಿಲುಗಳಲ್ಲಿ ಹೆಚ್ಚಾಗಿ ಬೆಳೆಯುತ್ತಿದ್ದ ಸೂಜಿಮೆಣಸು ಈಗೀಗ ಕಡಿಮೆಯಾಗುತ್ತಿದೆ. ಆದರೆ ಇದರ ಆರೋಗ್ಯ ಪ್ರಯೋಜನಗಳ ದೃಷ್ಟಿಯಿಂದ ಮನೆ ಖರ್ಚಿಗೆ ಒಂದೆರಡಾದರೂ ಗಿಡಗಳನ್ನು ಬೆಳೆಸಿಕೊಳ್ಳಬೇಕಿದೆ.
ಅಂದಹಾಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಬಳಕೆಯಲ್ಲಿ ಮಿತಿ ಇರಲಿ. ಅತಿಯಾದರೆ ಅಮೃತವೂ ವಿಷವೇ ಅಲ್ವಾ?